ಹಾವುಗಳು ಯಾನು ಮಾಡಿದ್ವು? ಅಂಟ್ಯ ಬಾವನ್ ಮಕ್ಕಳೆಲ್ಲ ಕೊಂದುಗಿದ್ರ ಹವ್ಯಾನ್ ಯಾರಿಗೆ ಕಡ್ದಿದ್ದಿಲ್ಲ ಯವ್ವ. ಭಾಳ ಚಂದದಿಂದ ದಮ್ಮಾಗಿದ್ದು ನಾ ಯವ್ವ. ಕಡದ್ರ ಸಾಯ್ತು ನತ್ತಿದ್ರ ಯವ್ವ. ಯಾನ್ ಮಾಡಿದ್ವು ನಮ್ಮವ್ವ? JCB ಬಾಯಾಗ ಸಿಕ್ಕಿ ಹೆಂಗ್ರು? ಒಮ್ಮೆ ಒಮ್ಮಿಗೆಲೆ ಸತ್ತಿರಿ ಹೆಂಗೋ? ನಿಮ್ಮನ್ನ ಬಡ್ಯಾಂಗ ಮನಸ್ಸಾದ್ರೆ ಬತ್ತಂಗ್ರು? ಏ ಹಾವುಗಳ್ರ, ಏನ್ ಮಾಡಿದ್ರು ಯವ್ವ? ನನ್ನ ಹಾವುಗಳ ದಿವಸ 2 ಲೀಟರ್ ಹಾಲು ಕುಡಿತಿದ್ದಿದ್ದಿಲ್ಲ. ಆಡಿನ ಹಾಲಂದ್ರ ಹ್ಞೂ ಹತ್ತಿದ್ದಿಲ್ಲ, ಬೆಕ್ಕಿನ ಹಾಲ ಬೇಡ್ತಿದ್ದು ಯವ್ವ. ಹೆಂಗ ಮಾಡ್ಲಿ ಅಣ್ಣ? ಏ ಯವ್ವ, ಯಪ್ಪ ಯವ್ವ, ಹೆಣ ಸುಟ್ಟಂಗ ಸುಡ್ತಾರ, ಪೊಲೀಸರು ಬರ್ತಾರಿನ್ನ. ಹೆಂಗ ಮಾಡ್ಲ ಯವ್ವ? ನನ್ನ ಹಾವ ಯವ್ವ, ಭಾಳ ಚಂದ ಬೆಳೆದದ್ದು ಯವ್ವ. ಭಾಳ ಚಂದ ಬದಮ್ ಚಿನ್ನಿದ್ದು ನಾ ಯವ್ವ. ನಾಗರ ಹಾವತ್ತ ಕರ್ಸ್ಕೊಂಡಿದ್ದು ನಾ ಯವ್ವ. ಏನು ಮಾಡಿದ್ದಿಲ್ಲ ಯವ್ವ. ಇನ್ನು ಹೆಂಗ ಮಾಡ್ಲ ನನ್ನ ಹಾವ? ನನ್ನ ಮನೆ ಕಾಯ್ತಿದ್ದನ ಯವ್ವ. ನಾ ಹೊರಗ ಮನ್ಕೊಂದ್ರ ಸನಿ ಬರ್ತಿದ್ದಿಲ್ಲ ಯವ್ವ. ನಾವು ಅಲ್ಲಂದ್ರ ಒಟ್ಟ ಕೇಳ್ತಿದ್ದಿಲ್ಲ ಯವ್ವ. ಇಂಥ ಗಚ್ಚರ್ಯಾಗ ಯಾಕೆ ಬಂದು ಸಿಕ್ಕುನು ಗೊತ್ತಿಲ್ಲ ಯವ್ವ. ಹೆಂಗ ಮಾಡ್ಲಿ ಇನ್ನ? ನಾನು ಸಾಯ್ತನ ಯವ್ವ. ನಾ ಒಟ್ಟ ವಲ್ಲ ಯವ್ವ. ಹೆಂಗ ಮಾಡ್ಲಿ ಇನ್ನ?